ಪಾಂಡು ರಾಜನು ಯಾದವರು ಆಳುತ್ತಿದ್ದ ಶೂರಸೇನನ ಮಗಳು ಕುಂತಿಯನ್ನು ಮದುವೆಯಾದನು. ಆದರೆ ಕುಂತಿಗೆ ಮಕ್ಕಳಾಗಲಿಲ್ಲ. ಆದ್ದರಿಂದ ಪಾಂಡು ಮದ್ರದ ರಾಜ ಶಲ್ಯನ ಮಗಳು ಮಾದ್ರಿಯನ್ನು ಎರಡನೇ ಮದುವೆ ಮಾಡಿಕೊಂಡನು. ಕುಂತಿಯಂತೆಯೇ ಮಾದ್ರಿಯೂ ಸಹ ಯಾವುದೇ ಮಕ್ಕಳಾಗಲಿಲ್ಲ ಮತ್ತು ಪಾಂಡುವಿಗೆ ಅವನ ನಂತರ ಬರಲು ಮಗನಿರಲಿಲ್ಲ. ಈ ಮಧ್ಯೆ ರಾಜಕುಮಾರ ಧೃತರಾಷ್ಟ್ರನು ಗಾಂಧಾರದ ರಾಜ ಸುಬಲನ ಮಗಳು ಗಾಂಧಾರಿ ಎಂಬ ರಾಜಕುಮಾರಿಯನ್ನು ವಿವಾಹವಾದನು. ತನ್ನ ಪತಿ ಕುರುಡನೆಂದು ತಿಳಿದಾಗ ಗಾಂಧಾರಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಅವನ ಕುರುಡುತನವನ್ನು ಹಂಚಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದಳು. ನಮಗೆ ಬೇಗ ಮಕ್ಕಳು ಜನಿಸಲಿ, ಪಾಂಡುವಿನ ನಂತರ ಅವರ ಮಗ ಹಸ್ತಿನಾಪುರವನ್ನು ಆಳುತ್ತಾನೆ ಎಂದು ಆಶಿಸುತ್ತಾ ಧೃತರಾಷ್ಟ್ರ ಅವಳಿಗೆ ಹೇಳಿದನು. ಆದರೆ ಕುಂತಿಯಲ್ಲಿ ಒಂದು ರಹಸ್ಯವಿತ್ತು. ವರ್ಷಗಳ ಹಿಂದೆ ಋಷಿ ದೂರ್ವಾಸ ಮುನಿಗಳು ಅವಳ ಹೆತ್ತವರನ್ನು ಭೇಟಿ ಮಾಡಿದ್ದರು. ದೂರ್ವಾಸನು ಕುಖ್ಯಾತ ಕೆಟ್ಟ ಸ್ವಭಾವದವನಾಗಿದ್ದನು. ಆದರೆ ಕುಂತಿಯ ಉದಾರ ಆತಿಥ್ಯವು ಅವನಿಗೆ ಸಂತೋಷವನ್ನುಂಟುಮಾಡಿತು ಮತ್ತು ಅವನು ಅವಳಿಗೆ ಒಂದು ಮಂತ್ರವನ್ನು ಪುರಸ್ಕರಿಸಿದನು. ಆ ಮಂತ್ರದಿಂದ ಯಾವುದೇ ದೇವರನ್ನು ಕರೆದರೂ ಆ ದೇವರು ನಿನಗೆ ಮಗುವನ್ನು ನೀಡುತ್ತಾನೆ ಎಂದು ಅವರು ವಿವರಿಸಿದರು. ದೂರ್ವಾಸ ಹೇಳಿದ್ದು ನಿಜವೇ ಎಂದು ಯೋಚಿಸುತ್ತಾ ಕುಂತಿ ಸೂರ್ಯದೇವನಾದ ಸೂರ್ಯನನ್ನು ಕರೆಯಲು ಮಂತ್ರವನ್ನು ಬಳಸಿದಳು. ಸೂರ್ಯದೇವ ಕಾಣಿಸಿಕೊಂಡರು. ನನ್ನನ್ನು ಕ್ಷಮಿಸಿ, ನಾನು ಹಾಗೆ ಹೇಳಲಿಲ್ಲ ಎಂದು ಕುಂತಿ ಹೇಳಿದಳು. ಉದ್ಧರಣ. ಮಂತ್ರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ ಎಂದು ಸೂರ್ಯದೇವ ಉತ್ತರಿಸಿದರು. ಕುಂತಿ ಗರ್ಭಿಣಿಯಾದಳು ಮತ್ತು ಮಗು ಜನಿಸಿತು. ಅವಳು ಅವನನ್ನು ಒಂದು ಬುಟ್ಟಿಯಲ್ಲಿ ಹಾಕಿ ನದಿಯಲ್ಲಿ ತೇಲಿಬಿಟ್ಟಳು. ಕುಂತಿ ತನ್ನ ಮಂತ್ರದ ಬಗ್ಗೆ ಪಾಂಡುವಿಗೆ ಹೇಳಿದಳು ಮತ್ತು ಪಾಂಡು ಸಂತೋಷಗೊಂಡನು. ಧರ್ಮದ ದೇವರಾದ ಯಮನನ್ನು ಕರೆಸಿ, ನಮ್ಮ ಮಗ ಧರ್ಮನಿಷ್ಠನಾಗುತ್ತಾನೆ ಎಂದು ಅವನು ಉದ್ಗರಿಸಿದನು. ಕುಂತಿ ಯಮನನ್ನು ಕರೆದಳು. ಮಂತ್ರದ ಪ್ರಭಾವದಿಂದ ಮಗ ಜನಿಸಿದ. ಅವರು ಅವನಿಗೆ ಯುಧಿಷ್ಠಿರ ಎಂದು ಹೆಸರಿಟ್ಟರು. ಈಗ ವಾಯುದೇವನನ್ನು ಕರೆ, ನಮ್ಮ ಮಗ ಬಲಶಾಲಿಯಾಗುವಂತೆ ಮಾಡು. ಕುಂತಿಗೆ ಮತ್ತೊಬ್ಬ ಮಗ ಜನಿಸಿದನು ಮತ್ತು ಅವರು ಅವನಿಗೆ ಭೀಮ ಎಂದು ಹೆಸರಿಟ್ಟರು. ನಮಗೆ ಒಬ್ಬ ಯೋಧ ಮಗ ಬೇಕು, ಪಾಂಡು ಹೇಳಿದನು. ದೇವತೆಗಳ ರಾಜ ಇಂದ್ರನನ್ನು ಕರೆಸು. ಕುಂತಿಗೆ ಮೂರನೆಯ ಮಗ ಜನಿಸಿದನು ಮತ್ತು ಅವರು ಅವನಿಗೆ ಅರ್ಜುನ ಎಂದು ಹೆಸರಿಟ್ಟರು. ಕುಂತಿ ತನ್ನ ಮಂತ್ರವನ್ನು ಮಾದ್ರಿಯೊಂದಿಗೆ ಹಂಚಿಕೊಂಡಳು ಮತ್ತು ಅವಳು ಅವಳಿ ಅಶ್ವಿನಿ ದೇವರುಗಳನ್ನು ಕರೆದಳು. ಅವರು ಅವಳಿಗೆ ಅವಳಿ ಪುತ್ರರಾದ ನಕುಲ ಮತ್ತು ಸಹದೇವರನ್ನು ನೀಡಿದರು. ಹೀಗೆ ಪಾಂಡವರ ಜನನವಾಯಿತು. ಸ್ನೇಹಿತರೆ, ಈ ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ನಮನಗಳು. ಹೀಗೆ ಪ್ರೋತ್ಸಾಹಿಸಿ, ಅಭಿನಂದಿಸಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ.